ಚಕ್ರವರ್ತಿ ಸದಾಶಿವ ಚಂದ್ರತಾಯಿ ಮುತ್ಯ ಈ ವರ್ಷ ಶ್ರೀ ಹತ್ತೊಂಬತ್ತು ನೂರ ನಲವತ್ತೆಂಟು ಪರಾಭವನಾಮ ಸಂವತ್ಸರ ಈ ಒಂದು ಪರಾಭವನಾಮ ಸಂವತ್ಸರದಲ್ಲಿ ಈ ವರ್ಷ ಶುಭ ಮತ್ತು ಅಶುಭ ಫಲಗಳನ್ನ ಸಮನಾಗಿ ನೀಡುವ ವರ್ಷ ಆಗಿತ್ತು ಇವತ್ತು ಈ ವರ್ಷ ಅದರ ಜೊತೆಗೆ ಚಿಕ್ಕ ಮಕ್ಕಳಿಗೆ ರೋಗ ಜನಗಳಿಗೆ ಸ್ವಲ್ಪ ಸುಧಾರಣೆ ಆಗ್ತೈತೆ ಅಲ್ಲಲ್ಲಿ ಬರಗಾಲ ಆಕತಿ ಜನರಾಗಿ ಪ್ರಜೆಗಳಿಗೆ ಕಲಾ ಹೆಚ್ಚಾದಿತ್ತು ಅಗ್ನಿ ಅನಾಹುತಗಳಾದವು ಅಂತೇಳಿ ನಮುತ್ತೆ ದೊಡ್ಡ ದುಃಖದ ಸುದ್ದಿ ಬಂದಿತ್ತನ್ನ ಅತಿ ಗಾಳಿ ಬೀಸುವುದರಿಂದ ಅಲ್ಲಲ್ಲಿ ಕಂಡ ಮನ್ನಡ ಆಕತ್ತೆ ಅಂತೇಳಿ ನಮುತ್ತೆ ಪಾಪದ ಕೆಲಸ ಹೆಚ್ಚಾದಿತ್ತು ಕಾಡು ಪ್ರಾಣಿಗಳಿಗೆ ತೊಂದರೆ ಆದಿತ್ತು ಅಲ್ಲಲ್ಲಿ ರಾಜ ಪ್ರಜೆಗಳಿಗೆ ಕಲಹ ಪಂಚಮಹಾಪಾತ್ರಗಳು ಹುಟ್ಟು ಉತ್ತರ ಭಾರತದಲ್ಲಿ ಅಧಿಕ ಮಳೆಯಾಗಿ ಕೆಲವು ಕಡೆ ಅತಿವೃಷ್ಟಿ ಆಗುವ ಸಾಧ್ಯತೆ ಇದೆ ಹಾಗೂ ವಿಶ್ವದ ಕೆಲವು ಕಡೆ ಭೂ ಆಗುವ ಸಾಧ್ಯತೆ ಇದೆ ಈ ವರ್ಷ ರೈತರಿಗೆ ಹೆಚ್ಚಿನ ಒಳ್ಳೆಯದಾಕತ್ತೆ ಈ ವರ್ಷ ರಾಜ್ಯ ರಾಜಕೀಯದಲ್ಲಿ ಇನ್ನಷ್ಟು ಹೊಸ ತಿರುವುಗಳಾದವು ಅಂತ ಹೇಳೋಣ ಮುಖ್ಯ ಈ ವರ್ಷದಲ್ಲಿ ಈ ವರ್ಷದ ದೇಶದ ಗಡಿಗಳಲ್ಲಿ ಆತಂಕದ ವಾತಾವರಣ ಹಾಗೂ ಯುದ್ಧದ ಕಾರ್ಮೋಡ ನೈಸರ್ಗಿಕ ವಿಕೋಪಗಳ ಹಾವಳಿ ಹೆಚ್ಚಿತ್ತು ಅಂತ ಅಂತೇಳ ಈ ವರ್ಷದಲ್ಲಿ ಆರ್ಥಿಕ ಸ್ಥಿತಿಯಲ್ಲಿ ಸ್ಥಿರ ಬೆಳವಣಿಗೆ ಆಕತ್ತೆ ಅಂತೇಳಿ ನಮ್ಮ ಮುತ್ಯ ಅದರ ಜೊತೆಗೆ ಶ್ರೀಮಂತ ಮತ್ತು ಬಡವರ ನಡುವಿನ ಅಂತರದಂತ ಸಮಸ್ಯೆಗಳು ಕಡಿಮೆ ಹಾಕವು ಈ ಪರಾಭವನ ಸಂಸಾರದಲ್ಲಿ ಈ ವರ್ಷದಲ್ಲಿ ಉತ್ತಮ ಮಳೆ ಆಗುವ ಸಾಧ್ಯತೆ ಆದರೆ ಭೂಕುಸಿತ ನೈಸರ್ಗಿಕ ವಿಪತ್ತುಗಳು ಎದುರಾಗಬಹುದು ಹೆಚ್ಚಿನ ಸವಾಲನ್ನು ಎದುರಿಸುವ ದಿನ ಬಂದಿತ್ತು ಅಂತೇಳಿ ನಮ್ಮ ಮುತ್ಯ ಅದರ ಜೊತೆಗೆ ಜನರ ಆರೋಗ್ಯದಲ್ಲಿ ಸುಧಾರಣೆ ಆಕತಿ ಈ ವರ್ಷ ಈ ವರ್ಷದಲ್ಲಿ ಬಹಳ ಪ್ರಮಾಣದಲ್ಲಿ ಮಳೆ ಪ್ರಭಾವೀತಿ ಆದರೂ ಯಾವ ರೀತಿಯ ಭಯವಿಲ್ಲ ಈ ವರ್ಷ ಉದ್ಯೋಗಗಳು ಉತ್ತಮ ಆರ್ಥಿಕ ಕ್ರಾಂತಿ ಆಕತ್ತಂತೇಳಿ ನಮ್ಮತ್ಯ ಮುಂಗಾರಿ ಮನೆ ಏಳಾನೆ ಹಿಂಗಾರಿ ಮಳೆ ಒಂಬತ್ತಾನೆ ಓಂ ಹರಿವ ಹಾವಿನ ಗಂಡ ಉರಿವ ಕಿಚ್ಚಿನ ಗಂಡ ಹಂಡ ಹಾರೂರ್ ಗಂಡ ಲಂಡ ಮುಸುಗರ ಗಂಡ ತುಂಡ ಜಿನವರ ಗಂಡ ಒಟ್ಟು ಕುದಿಯವರ ಗಂಡ ಇಟ್ಟಂಗಸವರ ಗಂಡ ವಿಧಿ ಗಂಡ ವಿಳಾಸದ ಗಂಡ ಗಾಳಿ ಗಂಡ ಧೂಳಿ ಗಂಡ ಚೀಟಿ ಚಿಪಾಟಿ ಮಾಡೋರ ಗಂಡ ಅಡಿವೆಲಿ ಮನೆ ಮಾಡಿ ಗಿಡದಡಿಯಲ್ಲಿ ನಿಂತು ತುಡಗ ಮನಜರನ್ನ ಸದಾಶಿವ ಬಹು ಪರಾಕ್ರಮೆ ಒಂದೇದ್ದು ನಮ್ಮ ಮಠದ ಕಾಲಜ್ಞಾನ ರೈತರಿಗೆ ಬೆಳೆದಂತ ಬೆಳೆಗಳಿಗೆ ಒಳ್ಳೆ ಬೆಲೆ ಬರಲಿ ರೈತರು ಸಹಿತ ಸಂತೋಷದಿಂದ ಇರಲಿ ಅವರು ಬೆಳೆದ್ರನ್ನ ಜಗತ್ತಿಗೆ ಸುಭಿಕ್ಷೆ ಆದಂಗ ಎರಡನೇದ್ದು ಈಗಿನ ಯುವಕರು ದಯವಿಟ್ಟು ಮದ್ಯಪಾನವನ್ನ ಮಾಡಿ ಎಲ್ಲೆಂದರಲ್ಲಿ ಗಾಡಿ ಚಲಾಯಿಸಿ ನಿಮ್ಗೆ ಏನಾದ್ರೂ ತೊಂದರೆ ಆಗ್ತತ್ತಂದ್ರ ಹಡದ ಹೂವು ಹಬ್ಬದ ಬಹಳ ತ್ರಾಸಕ್ತಿ ಬಹಳ ತ್ರಾಸ ಆಕತಿ ಇನ್ನೊಂದು ನಮ್ಮನ್ನ ಕೂಲಿನ ಅಲೆ ಮಾಡಿ ಹಾಕಿರ್ತಾರಂದ್ರ ಅವ್ರನ್ನ ಒಳ್ಳೆ ರೀತಿಯಿಂದ ನೋಡ್ಕೊಳೋ ಜವಾಬ್ದಾರಿ ನಾ ನಂಬುದು ಅದರ ಜೊತೆಗೆ ದಯವಿಟ್ಟು ಒಂದು ವಿನಂತಿ ಮಾಡ್ಕೊತೀನಿ ಮಾಡ್ಕೊತೇನೆ ಶ್ರೀ ಮಠದ ವತಿಯಿಂದ ಹಡೆದ ತಂದೆ ತಾಯಿಗಳಿಗೆ ನೋವು ಕೊಡ್ಲಾರ್ದ ಅವ್ರ ಕಣ್ಣೀರು ಬರ್ಸ್ಲಾರ್ದ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳೋ ನನ್ನ ಮನಸ್ಸಲ್ಲಿ ಸದಾಶಿವಪ್ಪ ಒಂದು ಒಳ್ಳೆಯ ಮಾರ್ಗದರ್ಶನ ಕೊಡ್ಲಿ ಅಂತೇಳಿ ನಾನು ಸದಾಶಿವನಲ್ಲಿ ಬಿಡ್ಕೊತೀನಿ ಅದರ ಜೊತೆಗೆ ವಾಹನ ಸವಾರರ ಸಹಿತ ದಯವಿಟ್ಟು ಮದ್ಯಪಾನವನ್ನು ಮಾಡಿ ನೀವೆಲ್ಲಾದ್ರೂ ಆಕ್ಸಿಡೆಂಟ್ ಅದು ಬಹಳ ದುಃಖ ಸಂಗತಿ ಆಗ್ತತಿ ಅದಕ್ಕ ಸದಾಶಿವ ಜಗತ್ತಿಗೆ ಸುಭಿಕ್ಷೆ ಆಗ್ಲಿ ಬೆಳೆ ಬೆಳೆ ಸಮೃದ್ಧಿಯನ್ನ ಹಾಕಲಿ ಯಾವುದೇ ರೋಗ ರುಜಿನ ಬರ್ಲಾರ್ದಂಗೆ ಸಾಕ್ಷಾತ್ ಸದಾಶಿವ ಕಾಪಾಡ್ಲಿ ಅಂತೇಳಿ ನಾನು ಎಲ್ಲ ಇವತ್ತಿನ ನೀವು ಮಾಧ್ಯಮ ಮಿತ್ರವ್ರು ಏನ್ ಬಂದಿರಲ್ಲ ನಿಮ್ಗೂ ಕೂಡ ನಿಮ್ಮ ಮನೆತನಕ ಸದಾಶಿವಪ್ಪ ಕುಂದು ಕೊರತೆ ಬಲಾ ಬರ್ಲಾರ್ದಂಗ ಒಳ್ಳೆಯದನ್ನ ಮಾಡ್ಲಿ ಅಂತ ಹೇಳಿ ಸದಾಶೋಕನಲ್ಲಿ ಬರ್ಕೋತೀನಿ ಎಲ್ಲರಿಗೂ ಒಳ್ಳೆಯದಾಗ್ಲಿ ಮೋರ್ಲು ಪುಂಡಿ ಪಚಾಕಿ ದೋಸ್ತರು ಪಚಾಕಿ ದೋಸ್ತರು ಯಾ ಜೈ ನಮ ಪಾರ್ವತಿ ಶಿವರ ಮಹಾದೇವ್ ಸಲಾಶಿ ಮುಚ್ಚಮರಾಜ್ ಕಿ ಚಂದ್ರೋತ್ತಾಯಿ ಮರಾಜ್ ಕಿ ಸಿಕ್ಕೈ ಮುಚ್ಚ ಮರಾಜ್ ಕಿ ಸಕಲ ಸಾಧು ಸಂತರಾಜ್ ಕಿ ಜೈ ಮಂಗಲಂ ಜೈ ನಮ ಪಾರ್ವತಿ ಶಿವರ ರಮಾದೇವ್